ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ, ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ. ಅನುಗಾಲವು ಪತಿ ಸಾನ್ನಿಧ್ಯವ ಬಿಟ್ಟಗಲದೆ ಇರುವ ವರವಾ, ಅನುಗಾಲವು ಪತಿ ಸಾನ್ನಿಧ್ಯವ ಬಿಟ್ಟಗಲದೆ ಇರುವ ವರವಾ. ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ. ಪತಿ ಸೇವೆಯನು ಮಾಡುತ್ತ ಸತತ ಪತಿ ಸೌಖ್ಯವ ಬೇಡುವೆ ಅನವರತ, ಪತಿ ಸೇವೆಯನು ಮಾಡುತ್ತ ಸತತ ಪತಿ ಸೌಖ್ಯವ ಬೇಡುವೆ ಅನವರತ. ಬಾಳಲಿ ನನಗಿನ್ನಾವುದೇ ಭಾಗ್ಯವು ಪತಿ ಪ್ರೇಮಕ್ಕಿಂತ ಮಿಗಿಲೇ ಅಲ್ಲವು, ಬಾಳಲಿ ನನಗಿನ್ನಾವುದೇ ಭಾಗ್ಯವು ಪತಿ ಪ್ರೇಮಕ್ಕಿಂತ ಮಿಗಿಲೇ ಅಲ್ಲವು. ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ. ಪತಿ ದರುಶನದೇ ಪಾವನಳಾಗುತ್ತ ಪತಿ ಪ್ರೇಮದಲ್ಲಿ ಸೌಖ್ಯವ ಕಾಣುತ್ತ, ಪತಿ ದರುಶನದಿ ಪಾವನಳಾಗುತ್ತ ಪತಿ ಪ್ರೇಮದಲ್ಲಿ ಸೌಖ್ಯವ ಕಾಣುತ್ತ, ಪತಿಯಾಶ್ರಯದಲ್ಲಿ ಸಾರ್ಥಕವಾಗುತ್ತ ಪತಿ ಸೇವೆಗೆ ಎನ್ನ ಮುಡಿಪಾಗಿಡುತ್ತ, ಪತಿಯಾಶ್ರಯದಲ್ಲಿ ಸಾರ್ಥಕವಾಗುತ್ತ ಪತಿ ಸೇವೆಗೆ ಎನ್ನ ಮುಡಿಪಾಗಿಡುತ್ತ. ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ, ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ. ಅನುಗಾಲವು ಪತಿ ಸಾನ್ನಿಧ್ಯವ ಬಿಟ್ಟಗಲದೆ ಇರುವ ವರವಾ, ಅನುಗಾಲವು ಪತಿ ಸಾನ್ನಿಧ್ಯವ ಬಿಟ್ಟಗಲದೆ ಇರುವ ವರವಾ ಕರಮುಗಿದು ಬೇಡುತ್ತಿಹೇ ಕರುಣಿಸು ವರವಾ.
ಅತ್ತಿಗೆ.
ಲಕ್ಷ್ಮಣ, ಪ್ರಯಾಣಕ್ಕೆ ರಥ ಸಿದ್ಧವಾಗಿದೆಯೇ?
ಸಿದ್ಧವಾಗಿದೆ ಅತ್ತಿಗೆ. ಸುಮಂತ್ರರು ರಥದ ಬಳಿ ಕಾಯುತ್ತಿದ್ದಾರೆ, ದಯಮಾಡಿಸಿ.
ಸರಿ, ನಾವು ಹೊರಡೋಣ. ಆದರೆ ಲಕ್ಷ್ಮಣ, ನನ್ನ ಸ್ವಾಮಿಯನ್ನು ಒಂದು ಕ್ಷಣ ಕಂಡು ಅವರಿಗೆ ನಮಸ್ಕರಿಸಿ ಹೊರಡುವಷ್ಟು ವ್ಯವಧಾನವಿದೆಯೇ?
ಅದು ಅದು ರಾಜಕಾರ್ಯದ ನಿಮಿತ್ತ ಅದು ಸಾಧ್ಯವಾಗುವುದಿಲ್ಲ. ಸಹೋದರ ಅದರ ಅಗತ್ಯವಿಲ್ಲವೆಂದು ಮೊದಲೇ ಹೇಳಿದ್ದಾನೆ.
ಹೌದು, ನಾನು ಮರೆತಿದ್ದೆ. ದೇವರಿಗೆ ನಮಸ್ಕರಿಸುವ ಮೂಲಕ ನನ್ನ ಸ್ವಾಮಿಗೂ ಇಲ್ಲಿಂದಲೇ ನಮಸ್ಕರಿಸುತ್ತೇನೆ. ಲಕ್ಷ್ಮಣ, ಇನ್ನು ಹೊರಡೋಣ.
ಆಗಲಿ ಅತ್ತಿಗೆ.
ಋಷಿ ಪತ್ನಿಯರಿಗೆ ಕೊಡಲು ಉಡುಗೊರೆಗಳನ್ನು ಸಖಿಯರು ತಂದುಕೊಟ್ಟರೆ?
ಅವನೆಲ್ಲ ಈಗಾಗಲೇ ರಥದಲ್ಲಿ ಇಡಲಾಗಿದೆ.
ಲಕ್ಷ್ಮಣ, ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳಲೇ?
ಕೇಳಿ ಅತ್ತಿಗೆ.
ಲಕ್ಷ್ಮಣ, ಏಕೋ ನಿನ್ನ ಧ್ವನಿ ಕುಸಿದು ಹೋಗಿರುವಂತಿದೆ, ನಿರುತ್ಸಾಹವಿರುವಂತೆ ಭಾಸವಾಗುತ್ತಿದೆ.
ಇಲ್ಲ, ಅಂಥದ್ದೇನೂ ಇಲ್ಲ ಅತ್ತಿಗೆ. ತಡವಾಗುತ್ತಿದೆ, ಬನ್ನಿ ರಥದ ಬಳಿಗೆ ಹೋಗೋಣ.
ಹಾಗೇ ಆಗಲಿ.
ರಾಮಚಂದ್ರ, ನೀನು ಯಾವ ದುಸ್ವಪ್ನವನ್ನು ಕಂಡು ಆತಂಕ ಪಟ್ಟಿದ್ದೆಯೋ ಆ ಕನಸು ನಿಜವೇ ಆಗಿಬಿಟ್ಟಿತು. ಸೀತೆ ಅರಣ್ಯದಲ್ಲಿದ್ದಂತೆ ಕನಸು ಕಂಡ ನೀನೇ ಅವಳನ್ನು ಅರಣ್ಯಕ್ಕೆ ಕಳುಹಿಸುವಂತಾಯಿತು.
ನಾನು ಮಾಡಿದ ಶಾಂತಿ ಹೋಮ ಫಲ ಕೊಡಲಿಲ್ಲ.
ಹೌದು ಗುರುದೇವ, ಏಕೋ ಏನೋ ವಿಧಿ ಬಹಳ ಕ್ರೂರವಾಗಿ ವರ್ತಿಸುತ್ತಿದೆ. ಸೀತೆ ಅಗ್ನಿ ಪ್ರವೇಶ ಮಾಡಿ ಅವಳು ಪರಿಶುದ್ಧಳೆಂದು ಸಿದ್ಧವಾದ ಮೇಲೂ ನಾನು ಇಷ್ಟು ನಿರ್ದಯವಾದ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಯಿತು. ಆದರೆ ನಾನು ಏನು ಮಾಡಲಿ ಗುರುದೇವ? ಸೀತೆ ದುಃಖಕ್ಕೆ ಮರುಗಬಾರದೆ ಹೊರತು ಲೋಕಾಪವಾದವನ್ನು ನಿವಾರಿಸಿಕೊಳ್ಳಲು ನಾನು ತೆಗೆದುಕೊಂಡ ನಿರ್ಧಾರದಿಂದ ಹಿಂದೆ ಸರಿಯುವಂತಿಲ್ಲ.
ರಾಮಚಂದ್ರ, ನೀನು ಸೀತೆಗೆ ಪತಿ ಮಾತ್ರವಲ್ಲ, ಈ ನಾಡಿನ ಪ್ರಭು ಕೂಡ. ನೀನು ಕೇವಲ ಪತಿಯಾಗಿದ್ದಿದ್ದರೆ ಪ್ರಜೆಗಳ ವಿಶ್ವಾಸವನ್ನು ಕಳೆದುಕೊಳ್ಳುತ್ತೀಯ. ಪ್ರತಿಯೊಬ್ಬ ಪ್ರಜೆಯ ಮಾತಿಗೂ ಮನ್ನಣೆ ಕೊಡುವ ನಿನ್ನ ಆದರ್ಶ ದೊಡ್ಡದು. ವೈಯಕ್ತಿಕ ಸುಖ ದುಃಖಗಳನ್ನು ಮೀರಿ ಧರ್ಮದ ಪರವಾಗಿ ಯೋಚಿಸುತ್ತೀಯ ಎಂಬುದನ್ನು ನಿರೂಪಿಸಿದಂತಾಯಿತು.
ಗುರುದೇವ, ನಮ್ಮ ಹಿರಿಯರು ಹೀಗೆ ನಡೆದುಕೊಂಡವರಲ್ಲವೇ? ಅವರು ಗಳಿಸಿದ ಕೀರ್ತಿಗೆ ಕಳಂಕ ಬಾರದಂತೆ ನಡೆದುಕೊಳ್ಳುವುದು ನನ್ನ ಕರ್ತವ್ಯವಲ್ಲವೇ?
ನಿನ್ನ ಮಾತು ನಿಜ ರಾಮಚಂದ್ರ. ರಘುವಂಶದ ದೊರೆಗಳು ನ್ಯಾಯ, ನೀತಿ, ಧರ್ಮ, ಪ್ರಜಾಪಾಲನೆಗೆ ತಮ್ಮ ಸ್ವಂತ ಸುಖಗಳನ್ನು ತ್ಯಜಿಸಿದವರು. ಧರ್ಮದ ಅಡಿಪಾಯವೇ ತ್ಯಾಗ ರಾಮಚಂದ್ರ. ಧೈರ್ಯವನ್ನು ತಂದುಕೋ, ಸಮಾಧಾನವನ್ನು ತಂದುಕೋ.
ಯಾರನ್ನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೂ ಬಿಡದೋ ಕ್ಷಣಕಾಲವು ಅಗಲದೆ ಪತಿಯ ವನವಾಸದಲು ಜೊತೆಯಾದವಳು. ಕ್ಷಣಕಾಲವು ಅಗಲದೆ ಪತಿಯ ವನವಾಸದಲು ಜೊತೆಯಾದವಳು. ಅನುಗಾಲವು ಪತಿ ಸೇವೆಯ ಭಾಗ್ಯವೇ ತನಗೆ ಸಾಕೆಂದಳು. ಅನುಗಾಲವು ಪತಿ ಸೇವೆಯ ಭಾಗ್ಯವೇ ತನಗೆ ಸಾಕೆಂದಳು. ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೂ ಬಿಡದೋ ವಿಧಿ ಬರಹ. ಬಂಗಾರದ ಜಿಂಕೆಯ ಆಸೆಗೆ ಅಂದು ಪತಿವಿಯೋಗದಿ ಸೀತೆಯು ನೊಂದು. ಬಂಗಾರದ ಜಿಂಕೆಯ ಆಸೆಗೆ ಅಂದು ಪತಿವಿಯೋಗದಿ ಸೀತೆಯು ನೊಂದು. ದುಷ್ಟರಾವಣನ ಸೆರೆಯಲಿ ಬೆಂದು, ದುಷ್ಟರಾವಣನ ಸೆರೆಯಲಿ ಬೆಂದು, ದುಃಖವ ಕಳೆದನು ರಾಮನು ಬಂದು, ದುಃಖವ ಕಳೆದನು ರಾಮನು ಬಂದು. ಯಾರನೂ ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೂ ಬಿಡದೋ ವಿಧಿ ಬರಹ. ಸಿಂಹಾಸನವ ಏರಲು ರಾಮ, ಪಟ್ಟದ ರಾಣಿ ಆದಳು ಸೀತೆ. ಸಿಂಹಾಸನವ ಏರಲು ರಾಮ, ಪಟ್ಟದ ರಾಣಿ ಆದಳು ಸೀತೆ. ಪತಿ ಸಾನ್ನಿಧ್ಯದಿ ನಲಿಯುತ್ತಿರಲು, ರಘುವಂಶದ ಕೂಡಿ ಮಡಿಲಲಿ ಇರಲು, ಪತಿ ಸಾನ್ನಿಧ್ಯದಿ ನಲಿಯುತ್ತಲಿರಲು, ರಘುವಂಶದ ಕೂಡಿ ಮಡಿಲಲಿ ಇರಲು, ಯಾರನೋ ಬಿಡದೋ ವಿಧಿ ಬರಹ. ಲೋಕಮಾತೆಗೂ ತಪ್ಪದ ವಿರಹ, ಯಾರನೂ ಬಿಡದೋ ವಿಧಿ ಬರಹ. ಅಲ್ಪ ಜನಗಳ ಕಲ್ಪನೆ ಮಾತಿಗೆ, ಶ್ರೀರಾಮನ ಧರ್ಮದ ರಾಜನೀತಿಗೆ, ಅಲ್ಪ ಜನಗಳ ಕಲ್ಪನೆ ಮಾತಿಗೆ, ಶ್ರೀರಾಮನ ಧರ್ಮದ ರಾಜನೀತಿಗೆ, ಮರಳಿ ಸೀತೆಯು ಹೊರಟಳು ಕಾಡಿಗೆ, ಈ ವಿಯೋಗ ದುಃಖ ಕೊನೆಯು ಎಂದಿಗೆ. ಮರಳಿ ಸೀತೆಯು ಹೊರಟಳು ಕಾಡಿಗೆ, ಈ ವಿಯೋಗ ದುಃಖ ಕೊನೆಯು ಎಂದಿಗೆ. ಯಾರನೂ ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೂ ಬಿಡದೋ ವಿಧಿ ಬರಹ.
ಮಾತೆ, ಪ್ರಣಾಮಗಳು.
ನಿನಗೆ ಮಂಗಳ ಉಂಟಾಗಲಿ ಪುತ್ರ.
ನೀವು ಕುಶಲವೇ ಮಾತೆ?
ನಿನ್ನ ಆಳ್ವಿಕೆಯಲ್ಲಿ ನನ್ನ ಕುಶಲಕ್ಕೆ ಏನು ಕೊರತೆ? ನಾನು ಕ್ಷೇಮವಾಗಿಯೇ ಇದ್ದೇನೆ. ಪ್ರಜೆಗಳೆಲ್ಲ ಕ್ಷೇಮವಾಗಿರುವುದನ್ನು ಕಂಡು ನನಗೆ ಬಹಳ ಸಂತಸವಾಗಿದೆ.
ಅಷ್ಟೇ ಅಲ್ಲ ಮಾತೆ, ಸದಾ ಪ್ರಜೆಗಳ ವಿಶ್ವಾಸವನ್ನು ಉಳಿಸಿಕೊಳ್ಳುವುದು ಅಷ್ಟೇ ಮುಖ್ಯ.
ಹೌದು ರಾಮ, ಅದು ಬಹಳ ಮುಖ್ಯ.
ಮಾತೆ, ಪ್ರಜಾಪಾಲಕನಾದ ರಾಜ ಪ್ರತಿಯೊಬ್ಬ ಪ್ರಜೆಯ ಅಭಿಪ್ರಾಯವನ್ನು ಗೌರವಿಸುವುದು ಮುಖ್ಯವಲ್ಲವೇ?
ಖಂಡಿತ, ಅದರಲ್ಲಿ ಸಂದೇಹವೇ ಇಲ್ಲ.
ಪ್ರಜೆಗಳ ವಿಶ್ವಾಸವನ್ನು ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ರಾಜನಾದವನು ತನ್ನ ಸ್ವಂತ ಹಿತವನ್ನು ತ್ಯಾಗ ಮಾಡುವುದು ಅನಿವಾರ್ಯವಲ್ಲವೇ?
ಅದನ್ನು ನಾನು ಹೇಳಬೇಕೆ? ಎಲ್ಲ ಧರ್ಮದ ಸೂಕ್ಷ್ಮಗಳನ್ನು ಬಲ್ಲವನು ನೀನು. ಈಗಾಗಲೇ ಆದರ್ಶ ರಾಜನೆಂಬ ಕೀರ್ತಿಯನ್ನು ಪಡೆದಿರುವೆ. ರಘುವಂಶದ ರಾಜ ಪರಂಪರೆಯನ್ನು ಸಮರ್ಥಕವಾಗಿ ಮುಂದುವರಿಸುತ್ತಿರುವವನು ನೀನು. ನಿನಗಿಂತ ಹೆಚ್ಚು ನನಗೇನೂ ತಿಳಿಯದು.
ಮಾತೆ, ಈ ಆದರ್ಶ ಪಾಲನೆಯ ದಾರಿಯಲ್ಲಿ ನಾನು ಕಠಿಣವಾಗಿ ವರ್ತಿಸಿದರೆ ನಿಮಗೆ ಬೇಸರವಿಲ್ಲವಷ್ಟೇ?
ಎಲ್ಲಿಯಾದರೂ ಉಂಟೆ ರಾಮ? ನನ್ನ ಪುತ್ರ ರಾಜಧರ್ಮವನ್ನು ನಿಷ್ಠೆಯಿಂದ ಪಾಲಿಸುತ್ತಿರುವುದನ್ನು ಕಂಡು ಸಂತೋಷ ಪಡುವುದನ್ನು ಬಿಟ್ಟು ಬೇಸರ ಪಡುವುದುಂಟೆ?
ಹಾಗಾದರೆ ಲೋಕಾಪವಾದದ ಕಾರಣವಾಗಿ ನಾನು ತೆಗೆದುಕೊಂಡ ನಿರ್ಧಾರವನ್ನು ನೀವು ಸಮ್ಮತಿಸುತ್ತಿರಲ್ಲವೇ?
ಇದೇನಿದು ರಾಮ, ಇಂದು ವಿಚಿತ್ರವಾಗಿ ಮಾತನಾಡುತ್ತಿರುವೆಯಲ್ಲ? ಇಷ್ಟೊಂದು ಪೀಠಿಕೆ ಏಕೆ ಎಂದು ನನಗೆ ಅರ್ಥವಾಗುತ್ತಿಲ್ಲ.
ಅದಕ್ಕೆ ಕಾರಣವಿದೆ ಮಾತೆ. ಲೋಕ ನಿಂದನೆಯನ್ನು ನಿವಾರಿಸಲು ನಾನು ಒಂದು ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಯಿತು.
ಲೋಕನಿಂದನೆಯೇ? ಯಾವ ಲೋಕನಿಂದೆ? ಎಂತಹ ನಿರ್ಧಾರ?